ಆ ಮನುಷ್ಯನ ಉಳಿತಾನೆ. ಇದು ನೂರಕ್ಕೂ ನೂರು ಸತ್ಯ ಇದು. ಇವತ್ತು ಪಗು ಹಳಕಟ್ಟಿಯವರು ವಚನ ಸಾಹಿತ್ಯ ಈ ಜಗತ್ತಿನಲ್ಲಿ ಸತ್ಯವನ್ನೇ ಸಾರೈತೆ ಅದು. ಅದಕ್ಕೆ ಇವತ್ತು ವಚನ ಸಾಹಿತ್ಯವನ್ನು ಎಷ್ಟು ಮಂದಿ ಅದನ್ನು ತುಳಿದು ಬೆಂಕಿಯಾಗ ಹಾಕಿ ಸುಟ್ಟು ಮತ್ತದನ್ನ ಕಾಲಾಗ ಹಾಕಿ ತುಳಿದು ಅದನ್ನೆಲ್ಲ ಮಾಡಿದ್ರು. ಅದನ್ನ ಇನ್ನು ಎಂದೆಂದು ಈ ವಚನ ಸಾಹಿತ್ಯ ಮ್ಯಾಲೆ ಬರಬಾರ್ದು ಅನ್ನುವಂಗೆ ಮಾಡಿದ್ರು. ಕೊನೆಗೆ ವಚನ ಹೇಳೋರು ಬಾಯಿ ಕತ್ತರಿಸಿದ್ರು. ಹಿಂಗೆಲ್ಲ ಮಾಡಿದ್ರೆ ಸಹಿತ ವಚನ ಸಾಹಿತ್ಯ ಎಂದೂ ಸುಟ್ಟು ಬೂದಿಯಾಗಿ ಎಂದೆಂದು ಭೂಮಿಯಾಗಿ ಇರ್ಲಾರ್ದಂಗೆ ಹೋಗ್ಬೇಕಾಗಿತ್ತು. ಅಷ್ಟೊಂದು ಕ್ರೌರ್ಯವನ್ನ ಮೆರೆದ್ರು ವಚನ ಸಾಹಿತ್ಯದ ಮೇಲೆ. ಆದರೂ ವಚನ ಸಾಹಿತ್ಯದಲ್ಲಿ ಸತ್ಯ ಐತಿ, ವಚನ ಸಾಹಿತ್ಯದಲ್ಲಿ ಶಕ್ತಿ ಐತಿ ಅನ್ನೋದಕ್ಕೇನು ಕಾರಣ ಅಂತಂದ್ರೆ ಇವತ್ತು ಇಡೀ ಜಗತ್ತಿನ ವಚನಗಳನ್ನ ಹೇಳ್ತಾರೆ ಜನ. ಹಿಂದಿ ಸಾಹಿತ್ಯಗಳು ಹೇಳ್ತಾರೆ, ಇಂಗ್ಲಿಷ್ ಸಾಹಿತ್ಯಗಳು ಹೇಳ್ತಾರೆ, ಜರ್ಮನ್ ಸಾಹಿತಿಗಳು ಹೇಳ್ತಾರೆ. ಈ ಜಗತ್ತಿನ ಎಲ್ಲ ಭಾಷೆಯ ಸಾಹಿತಿಗಳು ಕೂಡ ಬಸವಣ್ಣವರ ವಚನಗಳನ್ನ ಹೇಳ್ತಾರೆ. ಇವತ್ತು ನಮ್ಮ ಕರ್ನಾಟಕದಲ್ಲಂತೂ ಎಲ್ಲ ಜಾತಿ ಎಲ್ಲ ಧರ್ಮದ ಸಾಹಿತಿಗಳು ಬಸವಣ್ಣವ್ರ ವಚನ ಹೇಳ್ತಾರೆ, ಎಲ್ಲ ರಾಜಕಾರಣಿಗಳು ವಚನಗಳನ್ನ ಹೇಳ್ತಾರೆ. ಇವತ್ತು ವಿಧಾನಸೌಧದಲ್ಲೂ ಬಸವಣ್ಣವ್ರ ವಚನ ಹೇಳ್ತಾರೆ, ಇವತ್ತು ಪಾರ್ಲಿಮೆಂಟ್ನಲ್ಲಿಯೂ ಕೂಡ ಬಸವಣ್ಣವ್ರ ವಚನಗಳನ್ನು ಹೇಳ್ತಾರೆ. ಅಂದ ಮ್ಯಾಗ ಎಷ್ಟು ಮುಚ್ಚಬೇಕಂತಿದ್ರು ಅಷ್ಟು ವಿಶಾಲವಾಗಿ ಬೆಳೀತು. ಯಾಕಂದ್ರೆ ಇದರಲ್ಲಿ ಸತ್ಯ ಐತಿ, ಇದರಲ್ಲಿ ಸತ್ಯ ಐತಿ. ಈ ಸತ್ಯ ಇದ್ದದ್ದನ್ನ ಉಳಿಸ್ಬೇಕಂತ ಹೋರಾಟ ಮಾಡಿದವರು ಯಾರಂದ್ರೆ ಪಗು ಹಳಕಟ್ಟಿಯವ್ರು. ಈ ಸತ್ಯ, ಈ ಇದರಲ್ಲಿ ಒಂದು ಸತ್ಯ ಐತಿ, ಈ ಸತ್ಯವನ್ನು ಉಳಿಸ್ಬೇಕು ಅನ್ನೋದಕ್ಕಾಗಿ ಹೋರಾಟ ಯಾರು ಮಾಡ ಪಗು ಹಳಕಟ್ಟಿಯವರು ಹೋರಾಟ ಮಾಡಿದ್ರು. ಬಹಳ ಇಡೀ ತಮ್ಮ ಆಯುಷ್ಯವನ್ನ ಶರಣರ ವಚನಗಳನ್ನ ಸಂಶೋಧನೆ ಮಾಡುವಲ್ಲಿ ಇಡೀ ಆಯುಷ್ಯ ಕಳೆದ್ರು. ಬಡತನ ಬಂತು, ಎಲ್ಲ ಬಂತು, ಎಲ್ಲವನ್ನು ತ್ಯಾಗ ಮಾಡಿ ಬರೇ ವಚನ ಸಾಹಿತ್ಯ ಪ್ರಸಾರಕ್ಕಾಗಿ ನಿಂತರು. ಇವತ್ತು ಸತ್ಯವಾದದ್ದನ್ನ ಸಾರಿದಂತ, ಶಾಶ್ವತವಾದದ್ದನ್ನ ಸಾರಿದಂತ ವಚನ ಸಾಹಿತ್ಯವನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಂತ ಪಗು ಹಳಕಟ್ಟಿಯವರು ಶಾಶ್ವತ ಆದ್ರು. ಅವರು ಕೂಡ ವಚನ ಪಿತಾಮಹ ಆದರು. ಎಲ್ಲಿ ವಚನ ಬರ್ತೈತೆ ಅಲ್ಲಿ ಪಗು ಹಳಕಟ್ಟಿಯವರು ಬರ್ತಾರೆ. ಹಿಂಗ ಯಾವುದು ಶಾಶ್ವತ ಐತೋ ಅದನ್ನು ಉಳಿಸ್ಲಿಕ್ಕೆ ಯಾರು ಸೇವಾ ಮಾಡ್ತಾರಲ್ಲ ಅವರು ಶಾಶ್ವತವಾಗಿರ್ತಾರೆ ಅದ್ರ ಜೊತೆಗೆ. ಇದು ನೂರಕ್ಕೂ ನೂರು ಸತ್ಯ. ಅದಕ್ಕೆ ಇವತ್ತ ನಮ್ಮ ನೀರ್ಮಾಣಿ ಶರಣಬಸವ ದಂಪತಿಗಳೇನದಾರಲ್ಲ ಅವರು ಈ ಉಳಿದ ಆಯುಷ್ಯವನ್ನೆಲ್ಲ ನಾವು ಬಸವಾದಿ ಶರಣರ ತತ್ವ ಪ್ರಸಾರಕ್ಕಾಗಿ ನಾವು ಕಳಿತೇವೆ ಅಂತ ಹೇಳಿದ್ರಲ್ಲ, ಮುಂದೆ ಒಂದು ದಿವಸ ನಮ್ಮ ವೀರಭದ್ರಪ್ಪ ಗೌಡರು ಇಡೀ ತಮ್ಮ ಆಯುಷ್ಯವನ್ನ ಬಸವಾದಿ ಶರಣರ ವಚನ ಸಾಹಿತ್ಯ ಪ್ರಸಾರಕ್ಕೆ ಕಳೆದ್ರು. ಇವತ್ತು ವಚನ ಸಾಹಿತ್ಯ ಬಂದಲ್ಲೇ, ಬಸವಣ್ಣರ ಭಾವಚಿತ್ರ ಬಂದಲ್ಲೇ ಇವತ್ತು ವೀರಭದ್ರಪ್ಪನವ್ರ ಭಾವಚಿತ್ರ ಇರ್ತೈತಿ. ಯಾಕಂದ್ರೆ ಅವರು ಶಾಶ್ವತ ಆದ್ರು, ವೀರಭದ್ರಪ್ಪ ಗೌಡರು ಶಾಶ್ವತ ಆದ್ರು. ಹಿಂಗ ನಾಳೆ ನೀರ್ಮಾಣಿ ಶರಣಬಸವರು ಕೂಡ ಅವರು ದಂಪತಿ ಇಬ್ಬರು ಶಾಶ್ವತ ಆಕ್ಕಾರ. ಯಾಕಂದ್ರೆ ಬಸವಾದಿ ಶರಣರ ಸಾಹಿತ್ಯವನ್ನ ಪ್ರಸಾರ ಮಾಡಿದ್ದಕ್ಕಾಗಿ. ಇದೊಂದು ಉದಾಹರಣೆ ನಮಗ. ಅದಕ್ಕೆ ಏನು ಉದಾಹರಣೆ ಅಂದ್ರೆ, ದೇವ್ರು ನಮಗೂ ದುಡ್ಡು ಕೊಟ್ಟಾನೆ, ಆಯುಷ್ಯ ಕೊಟ್ಟಾನೆ, ಸಂಪತ್ತು ಕೊಟ್ಟಾನೆ. ಆದ್ರೆ ನಾವು ಕೂಡ ನಮ್ಮ ಕೈಲಾದ ಮಟ್ಟಿಗೆ ಬಸವಾದಿ ಶರಣರ ವಚನ ಪ್ರಸಾರವನ್ನ ಮಾಡುವಂತ ಕೈಂಕರ್ಯವನ್ನ ನಾವು ಕೈಕೋಬೇಕು ಅನ್ನುವಂಥ ಸ್ಫೂರ್ತಿದಾಯಕವಾದಂತಹ ಒಂದು ಸನ್ನಿವೇಶವನ್ನ ನಮ್ಮ ನೀರ್ಮಾಣಿ ಶರಣ ಬಸವ ಸೃಷ್ಟಿ ಮಾಡಿದ್ರು ಇವತ್ತಿನ ದಿವಸ. ಅದಕ್ಕಾಗಿ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಇವತ್ತ ಏನು ನಾವೆಲ್ಲ ಮೌಢ್ಯತೆಯಲ್ಲಿ ನಾವೆಲ್ಲ ಅದೇವಿ. ನಮ್ಮ ವಿಶ್ವರಾಧ್ಯ ಸತ್ಯಂಪೇಟೆಯವರು ಚಲೋತ್ನಂಗ ನಮಗ ಎಲ್ಲ ಚಿತ್ರಣವನ್ನ ಬಿಡಿಸ್ಕೊಟ್ರು, ಎಡೆಯಾಗಿ ಎಳೆ ಎಳೆಯಾಗಿ ಬಿಡಿಸ್ಕೊಟ್ರು. ಭಾಳ ಕನ್ನಡಿಯಲ್ಲಿ ನಮ್ಮ ಮುಖ ತೋರಿಸಿದ್ರು ಅವ್ರು, ಕನ್ನಡಿಯಲ್ಲಿ ಮುಖ ತೋರಿಸಿದ್ರು, ಅಷ್ಟು ಸತ್ಯವನ್ನ ಹೇಳಿದ್ರು. ಅದಕ್ಕಾಗಿ ಇವತ್ತು ಕೊನೆ ಮಾತು ಮಾತು ಮುಗಿಸ್ತೇನೆ ನಾನು. ಏನಂತಂದ್ರ, ಅಂಗದ ಮೇಲೆ ಲಿಂಗ ಇದ್ದವರಿಗೆ ಒಂದು ಸಿದ್ಧಾಂತ ಐತಿ. ಅಂಗದ ಮೇಲೆ ಯಾರು ಲಿಂಗ ಕಟ್ಕೊಂಡಾರಲ್ಲ ಅವ್ರಿಗೊಂದು ಸಿದ್ಧಾಂತ ಐತಿ. ಏನು ಸಿದ್ಧಾಂತ ಅಂತಂದ್ರ, ಒಂದು ಮಾತು ಹೇಳ್ತೇನೆ. ಆ ಅಂಗದ ಮೇಲೆ ಲಿಂಗ ಕಟ್ಕೊಂಡವ್ರು ಉಳಿಕೆದವ್ರಿಗೆ ಹೇಳಂಗಿಲ್ಲ. ಉಳಿಕೆದವ್ರು ತಮ್ಮ ತಮ್ಮ ಧರ್ಮ, ಜಾತಿ, ನೀತಿ, ಧರ್ಮ, ಆಚಾರ ವಿಚಾರ ಹೆಂಗೈತೆ ಹಂಗೆ ಮಾಡ್ಲಿ, ಅದೇನು ತಪ್ಪಿಲ್ಲ. ಆದ್ರೆ ಯಾರು ಕೊಳ್ಳ ಲಿಂಗ ಕಟ್ಕೊಂಡಾರಲ್ಲ ಅವ್ರಿಗೊಂದು ಸಿದ್ಧಾಂತ ಐತಿ. ಆ ಸಿದ್ಧಾಂತ ಪ್ರಕಾರ ಇರ್ಲಿ. ಯಾರು ಲಿಂಗ ಇಲ್ಲ ಅವರು ತಮ್ಮ ತಮ್ಮ ಧರ್ಮ ಸಿದ್ಧಾಂತ ಆಚರಣೆ ಪ್ರಕಾರ ಇರಲಿ. ಆದ್ರೆ ಲಿಂಗ ಕಟ್ಕೊಂಡವ್ರ ಒಂದು ಸಿದ್ಧಾಂತ ಐತಿ. ಏನೈತಿ ಅಂದ್ರೆ, ಲಿಂಗ ಕಟ್ಕೊಂಡವರು ಲಿಂಗ ಬಿಟ್ರೆ ಇನ್ನೊಂದು ಪೂಜೆ ಮಾಡಬಾರ್ದು. ಇದು ಮೊದಲನೇ ಸಿದ್ಧಾಂತ. ನಾವ್ ಏನು ಪೂಜೆ ಮಾಡಿದ್ರು ಲಿಂಗವನ್ನೇ ಪೂಜೆ ಮಾಡಬೇಕು. ಮತ್ತು ಏನ್ ಹೇಳ್ಬೇಕಂತಂದ್ರ, ಇನ್ನೊಂದು ತಮಗೇನ್ ಹೇಳ್ಬೇಕಂತಂದ್ರ, ಏನೇ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಇದ್ರು ಲಿಂಗದ ಮುಂದೆ ಹೇಳ್ಬೇಕು. ಲಿಂಗದ ಮುಂದೆ ನಾವ್ ಏನ್ ಬೇಕಾದಿರ್ಲಿ, ಹಾಡಿದೊಡೆ ನೊಡೆಯನ ಹಾಡುವೆ, ಬೇಡಿದೊಡೆ ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿಯನ್ನ ಬಡತನವು ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ಶರಗೊಡ್ಡಿ ಬೇಡುವೆ. ಏನೇ ಇರ್ಲಿ ಕೈಯ ಲಿಂಗ ಕಟ್ಕೊಂಡು ಇಟ್ಕೊಂಡು ಕೆಲಸ ನಿಮ್ಮ ಜೀವನದಲ್ಲಿ ಬಂದೇವಿ, ಸಂಸಾರದಲ್ಲಿ ಬಂದೇವಿ ಅಂದ್ರೆ ಕಷ್ಟ ಐತೆ ಐತಿ. ಇದಕ್ಕೇನು ಇದು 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 ಇದ್ದಿದ್ದೇ ಇರೋದು. ಈ ಕಷ್ಟವನ್ನ ನಾವು ಎಲ್ಲಿಗೆ ಹೇಳ್ಕೊಬೇಕಂದ್ರೆ ಲಿಂಗಯ್ಯನ ಮುಂದೆ ಹೇಳ್ಕೊಬೇಕು. ಈ ಲಿಂಗಯ್ಯನ ಮುಂದೆ ಹೇಳ್ಕೋಬೇಕು. ನಿಮಗೊಂದು ಉದಾಹರಣೆ ಹೇಳ್ತೇನೆ. ಅಂಗದ ಮೇಲೆ ಲಿಂಗ ಇದ್ದಂಥವ್ರಿಗೆಲ್ಲ ಒಂದು ಉದಾಹರಣೆನ ಹೇಳ್ತೇನೆ ಕೇಳ್ರಿ. ನಮ್ಮ ಅಜ್ಜರ ಅಂತಲೇ ಒಬ್ರು ಸಾಲ ಕೇಳಕ್ ಬಂದಿದ್ರು, ದೊಡ್ಡ ಅಜ್ಜರ ಅಂತೇಳಿ. ಅವ್ರು ಬ-, ಬಡತನ ಐತ್ರಿಪ್ಪ, ವ್ಯಾಪಾರ ಆಗವಲ್ದು, ಬಡ್ಡಿ ಸಾಲ ತಂದನಿ, ಬಡ್ಡಿ ಬಡ್ಡಿ ಸಾಲ ಕೊಟ್ಟವ್ ಕಾಡಕತ್ತಾನ, ಒಂದ್ ಹತ್ತು ಸಾವಿರ ರೂಪಾಯಿ ಸಾಲ ಕೊಡ್ರಿ, ನಿಮ್ಮ ಮುಂದೆ ದುಡ್ದು ಮುಟ್ಟಿಸ್ತೀನಿ ಅಂತೆಲ್ಲ ಹೇಳಕ್ ಬಂದಾತವ. ಅವಾಗ ಅಜ್ಜವ್ರು ಏನಂದ್ರು, ನಾನು ನಿನಗೆ ಹತ್ತು ಸಾವಿರ ಕೊಡ್ಬೋದು ಇಲ್ಲ ಅಂತಲ್ಲ, ಆದ್ರೆ ನಾ ಹತ್ತು ಸಾವಿರ ಕೊಟ್ಟು ನಿನ್ನ ಬಡತನ ಹಿಂಗಂಗಿಲ್ಲ ಅಂದ್ರು ಅವರು. ಅದಕ್ಕಾಗಿ ನಾ ಹೇಳ್ದಂಗೆ ಮಾಡು, ನಿನ್ನ ಬಡತನ ಹಿಂಗತೈತೆ ಅಂದ್ರು. ಏನ್ರಿ ಬುದ್ಧಿ ಅಂದ್ರು. ಏನಿಲ್ಲ, ಕೈಯ ಲಿಂಗ ಹಿಡ್ಕೊಂಡು ದಿನಾ ಯಾ ಲಿಂಗಯ್ಯ ನನ್ನ ಬಡತನ ಕಳಿಪ, ನನ್ನ ಬಡತನ ಕಳಿಪ, ನಿನ್ನ ಮಕ್ಳು ಮಕ್ಳು ಕೊಡು, ವ್ಯಾಪಾರ ಕೊಡು, ಸಂಪತ್ತು ಕೊಡು, ದುಡ್ಡು ಕೊಡು, ಏನ್ ಬೇಡ್ತಿ ಎಲ್ಲ ಬೇಡ, ನಿನಗೆ ಏನ್ ಬೇಡ್ತಿ ಅದನ್ನ ಕೊಡ್ತಕ್ಕಂಥ ಶಕ್ತಿ ಲಿಂಗಯ್ಯ ಐತಿ, ಅದು ಕೊಡ್ಲಿಲ್ಲ ಅಂದ್ರೆ ನನಗೆ ಕೇಳಂದ್ರ ಅಜ್ಜಾರ್. ಅಜ್ಜಾರ್ ಹೇಳಿ ಮೂವತ್ತು ಮೂವತ್ತೈದು ವರ್ಷ ಆತು ಆ ಮಾತು ಹೇಳಿ. ಇವತ್ತು ಒಂದೇ ಮಾತನ್ನ ಅಜ್ಜಾರ್ ಹೇಳಿದ ಮಾತನ್ನ ನಿಷ್ಠೆಯಿಂದ ಪಾಲಿಸ್ಕೊಂಡು ಬಂದು ಇವತ್ತು ನಿಷ್ಠೆಯಿಂದ ಲಿಂಗ ಪೂಜೆ ಮಾಡ್ಕೊಂತಾರ ಅವರು. ಎಲ್ಲ ಆರೋಗ್ಯದ ಬಗ್ಗೆ ಕೇಳ್ತಾರ, ದುಡ್ಡಿನ ಬಗ್ಗೆ, ಮೊಮ್ಮಕ್ಕಳ ಬಗ್ಗೆ, ಮದುವೆ ಬಗ್ಗೆ ಎಲ್ಲಾನು ಬೇಡ್ಕೊಂತಾರ ಲಿಂಗದೊಳಗ. ಇವತ್ತಿಗೆ ಆ ವ್ಯಕ್ತಿ ಮನುಷ್ಯ ಕೋಟ್ಯಾಧೀಶ ಊರಾಗಿ, ಕೋಟ್ಯಾಧೀಶರು ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಹತ್ತಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಯಾರ. ಯಾವತ್ತು ಬಣಗಟ್ಲೆ ಬಂಗಾರ ಮಾಡಿ ದೊಡ್ಡ ಶ್ರೀಮಂತರು, ದೊಡ್ಡ ಅರಮನೆ ಅಂತ ಮನೆ ಕಟ್ಸ್ಯಾರ.
ಹತ್ತು ಸಾವಿರ ರೂಪಾಯಿ ಸಾಲ ಕೇಳ ಬಂದಂತ ಮನುಷ್ಯ ಅಜ್ಜಾರು ಹೇಳಿದ್ರು, ನೀ ಲಿಂಗಯ್ಯನ ಕೇಳು ಎಲ್ಲ ಕೊಡ್ತಾನ ಅಂತ ಹೇಳಿದ್ರು. ಆ ಲಿಂಗಯ್ಯನ ನಿಷ್ಠೆಯಿಂದ ಕೇಳ್ಕೊಂತ ಬಂದ್ರೆ ಇವತ್ತು ಕೋಟ್ಯಾಧೀಶರಾಗ್ಯಾರ. ಇದು ದೊಡ್ಡ ಅಜ್ಜವರು ಲಿಂಗಯ್ಯನಲ್ಲಿರ್ತಕ್ಕಂಥ ಮಹತ್ವನ ಹೇಳಿಕೊಟ್ರು ಅವ್ರಿಗೆ. ಅದಕ್ಕಾಗಿ ಇವತ್ತು ಕಷ್ಟ ಅನ್ನೋದು ಇರ್ತೈತೆ ನಮಗ. ಕಷ್ಟ ಅನ್ನೋದು ಇದ್ದಾಗ ನಾ ಮಂಗಳಗೌರಿ ಮಾಡಿದೆ, ಶುಕ್ರಗೌರಿ ಮಾಡಿದೆ, ಜ್ಯೋತಿಷ್ಯ ಕೇಳಿದೆ, ಅಲ್ಲಿ ಹೋಗಿ ಚ ಇದು ಇದು ಕೌಡಿ ಹಾಕ್ಸಿದೆ, ಇಲ್ಲಿ ಹೋಗಿ ಆ ಗಿಳಿ ಜ್ಯೋತಿಷ್ಯ ಕೇಳಿದೆ, ಪಾರಿವಾಳ ಜ್ಯೋತಿಷ್ಯ ಕೇಳಿದೆ, ಹಿಂಗೆ ಹೇಳ್ಕೊಂತ ಮಾಡ್ಕೊಂತ ಮಾಡ್ಕೊಂತ ಹೋಗ್ತೇವಿ. ಎಲ್ಲಿನೂ ಏನೂ ನಮಗೆ ಸುಖ ಸಿಗಂಗಿಲ್ಲ. ಎಲ್ಲ ನಮ್ಮ ಕೈಯನ್ ದುಡ್ಡು ಕಸ್ಕೊಂತಾರಲ್ಲ ಹೊರತಾಗಿ ನಮಗೇನು ಸುಖ ಸಿಗಂಗಿಲ್ಲ. ಅದಕ್ಕೆ ನಾವೇನು ಲಿಂಗ ಅಂಗದ ಮೇಲೆ ಲಿಂಗ ಇದ್ದಂಥವ್ರು ಏನ್ ಮಾಡ್ಬೇಕಂತಂದ್ರೆ ಲಿಂಗಯ್ಯನನ್ನೇ ಕೇಳ್ರಿ, ಸುಮ್ಮನೆ ಲಿಂಗಯ್ಯನನ್ನ ಬೇಡ್ಕೊಡ್ರಿ, ಮತ್ ಯಾರನ್ನೂ ಬೇಡ್ಕೋಬೇಡ್ರಿ, ಲಿಂಗಯ್ಯನನ್ನೇ ಬೇಡ್ಕೊಂಡ್ರಿ. ಈ ಲಿಂಗಯ್ಯನನ್ನ ಬೇಡ್ಕೊಂಡ್ರೆ ಏನ್ ಒಳ್ಳೇದ, ಮತ್ತೆ ಇನ್ನೊಬ್ಬರಿಗೆ ಕೆಟ್ಟ ಆಗ್ಲಿ ಅಂತ ಬೇಡ್ಕೋಬಾರ್ದು. ಮತ್ತೆ ಅದನ್ನ ಹೇಳಿ ಅವ್ರ ಮನೆಗೆ ಬೆಂಕಿ ಹತ್ಲಿ ಅಂತ ಕೇಳ್ಕೊಬಾರ್ದು. ನಮಗೇನು ಒಳ್ಳೇದಾಗ್ಬೇಕಂತ ಅದನ್ನ ಕೇಳ್ಬೇಕು. ಅದನ್ನ ಕೇಳ್ಕೊಂಡ್ರೆ ಖಂಡಿತವಾಗಿ ಕೂಡ ಲಿಂಗಯ್ಯ ಅದನ್ನ ಈಡೇರಿಸ್ತಾನೆ. ನೂರಕ್ಕೂ ನೂರು ಸತ್ಯ ಐತಿ. ಅದಕ್ಕೆ ಇದು ನಮ್ಮ ದೊಡ್ಡ ಅಜ್ಜವರ ಹೇಳಿದಂತ ಸಾಕ್ಷಿ ಇದು. ಅದಕ್ಕಾಗಿ ಆ ನಿಟ್ಟಿನಲ್ಲಿ ಅಂಗದ ಮೇಲೆ ಲಿಂಗ ಇದ್ದಂಥವ್ರು ಇಷ್ಟಲಿಂಗವನ್ನೇ ಕೇಳಬೇಕು, ಜ್ಯೋತಿಷ್ಯವನ್ನೇ ಕೇಳಬಾರದು, ಇಷ್ಟಲಿಂಗವನ್ನೇ ಪೂಜೆ ಮಾಡಬೇಕು. ಸೋಳು ಸೋಮವಾರ, ಮಂಗಳವಾರ, ಬುಧವಾರ ಅಂದ್ರೆ ಮಂಗಳಗೌರಿ, ಶುಕ್ರಗೌರಿ ಇದನ್ನೆಲ್ಲ ನಾವು ಅಂಗದ ಮೇಲೆ ಲಿಂಗ ಇದ್ದಂಥವ್ರು ಮಾಡಬಾರ್ದು. ಯಾರು ಲಿಂಗ ಇಲ್ಲ ಅವ್ರು ಮಾಡ್ಲಿ, ಆದ್ರೆ ಅಂಗದ ಮೇಲೆ ಲಿಂಗ ಇದ್ದಂಥವ್ರು ಏನೋ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡ್ರಿ. ಶ್ರಾವಣ ಮಾಸ ಬರ್ತೈತಿ, ಅದಕ್ಕೆ ದಯವಿಟ್ಟು ಇದನ್ನ ಯಾರು ಮಾಡಕ್ ಹೋಗ್ಬೇಡ್ರಿ. ಬರೀ ಲಿಂಗ ವೃತ ಮಾಡ್ರಿ, ದಿನ ಲಿಂಗ ಪೂಜೆ ಮಾಡ್ಕೊ, ದಿನ ಲಿಂಗ ಪೂಜೆ ಮಾಡ್ಕೊ, ಲಿಂಗವನ್ನ ಒಂದನೇ ನೀವು ಪೂಜೆ ಮಾಡ್ಕೊಂತವ್ರಿ, ನೀವು ಗುಡ್ಡಾಪುರದ ಅನಾಮ ಸಜುಳು ಶರಣ ಬರಾಕಿರಿ. ಅದಕ್ಕೆ ಅಷ್ಟಂತ ಹೇಳಿ, ಅಂದ್ರೆ ಎರಡನೇದ್ದು ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ತಮಗೆಲ್ಲ ಇವತ್ತೇನ್ ನರಣ ಶ್ರೀರಣ ಶರಣಬಸವ ನೀರ್ಮಾನಿಯವ್ರು ಇವತ್ತು ಮಾಡಿದ್ರಲ್ಲ, ಏನು ಮನಿ ಉದ್ಘಾಟನೆ ಮಾಡಿದ್ರಲ್ಲ, ಸಿಂಪಲ್ ಆಗಿ ಅಂಗದ ಮೇಲೆ ಲಿಂಗ ಇದ್ದಂಥವ್ರು ಹಿಂಗ ಮಾಡ್ಬೇಕು. ಹೋಮ ಮಾಡೋದು, ಹೋಮ ಮಾಡೋದು ಅದನ್ನೆಲ್ಲ ನಾವು ಮಾಡಬಾರ್ದು. ಅದಕ್ಕೆ ಬಟ್ಟೆ ಸುಡೋದು, ಮತ್ತೆ ಆಕಳ ಹೋಗ್ಸೋದು, ಆಕಳೆಲ್ಲ ಎಷ್ಟೋ ಆಕಳ ಈ ಗ್ರೆನೈಟ್ ಮನಿ ಹಾಕಿರ್ತಾರ, ಎಷ್ಟಕ್ಕೊಂದು ಆಕಳ ಕಾಲ್ ಜಾರಿ ಬಿದ್ದು ಚಪ್ಪಿ ಮುಟ್ಕೊಂಡು ಆಕಳ ಎಷ್ಟು ತ್ರಾಸ ಆಗತ್ತೆ ಆಕಳಕ್ಕ. ಬೇಕಾದ್ರೆ ಆಕಳಿಗೆ ನೀವು ಹಿಂದಂತ ಮರುದಿವ್ಸ ಮುಂಜಾನೆ ಬೇಕಾರೆ ಅದಕ್ಕೆಲ್ಲ ಮೇವು ಕೊಡ್ರಿ, ಎಲ್ಲ ಕೊಡ್ರಿ, ಪ್ರೀತಿಯಿಂದ ಅದನ್ನ ಸಾಕ್ರಿ, ಮೈ ತಿಕ್ಕ್ರಿ, ಆಕಳ ಜೋಪಾನ ಮಾಡ್ರಿ, ನಾ ಬೇಡ ಅನ್ನಂಗಿಲ್ಲ. ಆದ್ರೆ ಇದರಿಂದನ ಒಳ್ಳೇದಾಗತ್ತೆ ಅಂತ ಹೇಳಿ ಮತ್ತೆ ಅದನ್ನ ಕರ್ಕೊಂಬರೋದು, ಕರ್ಕೊಂಬಂದು ಮುಂದೆ ಏನ್ ಮಾಡೋದು, ಅದು ಸಗಣಿ ಹಾಕ್ಬೇಕಂತಾರ. ಅದಕ್ಕೆ ಸಗಣಿ ಹಾಕ್ಬೇಕು, ಒಂದಕ್ಕೆ ಮಾಡ್ಬೇಕದ ಮನ್ಯಾಗ, ಅದಕ್ಕೆ ಶುಭ ಅಂತಾರ. ಹಂಗಳೆ ಮಾಡಿ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರ, ದೊಡ್ಡದೊಂದು ದೊಣ್ಣೆ ತಗೊಂತಾರ, ಬಡಿಗೆ ತಗೊಂಡು ಪಟ್ ಅಂತ ಹೊಡಿತಾರ ಅದು ಬೆನ್ನಿಗೆ. ಒಂದು ಬೆನ್ನಿಗೆ ಹೊಡೆದ್ರೆ ಹೆದರಿ ಬಿಡ್ತೈತೆ ಅದು, ಹೆದರಿ ಒಂದ್ ಕೈ ಎಡಕ ಮಾಡ್ತೈತಿ. ಅದಕ್ಕೆ ಹಿಂಸೆ ಕೊಟ್ಟು ಸಗಣಿ ಹಾಕಿಸ್ತಾರೆ. ಈ ಸಣ್ಣ ಹುಡುಗರಿಗೆ ಹೆದರ್ಸ ನೀವು ಸೊಣ್ಣದಾಗ ಹೋಗ್ಕೊಂತೈತಿ ಎಲ್ಲ, ಹಂಗಾಕತಿ, ಹಂಗ ಹೆದರ್ತೈತಿ ಅದು. ಅದಕ್ಕೆ ಹಿಂಗ ಮಾಡಿ ಹಿಂಸೆಯನ್ನ ಮಾಡಿ ಆ ಪ್ರಾಣಿಗೆ ಹಿಂಸೆಯನ್ನ ಮಾಡೋದಂದ್ರೆ ಮಹಾಪ್ರಾಣ, ಅದು ಮಹಾಪಾಪ ಐತಿ. ಅದಕ್ಕೆ ದಯವಿಟ್ಟು ಅಂಗದ ಮೇಲೆ ಲಿಂಗಿದ್ದಂಥವ್ರು ಅದನ್ನ ಮಾಡಬಾರದು. ಅವತ್ತು ಅರಿವಿನ ಪ್ರವೇಶ, ಬಸವಾದಿ ಶರಣರ ವಚನ ಸಾಹಿತ್ಯ ಐತಲ್ಲ, ಅದು ಅರಿವಿನ ಪ್ರವೇಶ, ಅರಿವೇ ಗುರು. ಅದನ್ನ ತಲೆ ಮೇಲೆ ಇಟ್ಟುಕೊಂಡು ಅದನ್ನ ಮನೆ ಒಳಕ್ಕೆ ತಗೊಂಬಂದು ವಚನ ಪುಸ್ತಕಗಳನ್ನ ತಗೊಂಬಂದು ಅಲ್ಲಿಟ್ಟು ಬಸವಾದಿ ಶರಣರ ವಚನ ಇಟ್ಟು ಒಂದ್ ಐದು ವಚನ ಪಠಣ ಮಾಡಿ ಎಲ್ಲರೂ ಕೂಡ ಲಿಂಗ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡಿಬಿಟ್ರೆ ಮುಗಿದು ಹೋತು. ಇಷ್ಟು ಸಿಂಪಲ್ ಐತಿ ಇದು. ಅದಕ್ಕಾಗಿ ದಯವಿಟ್ಟು ಯಾರು ಕೂಡ ಇವತ್ತೇನ್ ಹಿಂಗ್ ಮಾಡ್ಯಾರ ಹಂಗ ಮಾಡ್ರಿ. ಮುಂದೆ ಮದುವೆ ಹೆಂಗ್ ಮಾಡ್ಬೇಕಂತಂದ್ರ ನಾಳೆ ಶರಣಬಸವನ ಮಗನ ಮದ್ವೆ ಬರ್ತೈತಿ, ಇನ್ನು ಮುಂದ್ ಸ್ವಲ್ಪ ದಿವಸದಾಗ ಆ ಪ್ರಭುನ ಮದ್ವೆ ಬರ್ತೈತಿ. ಅವಾಗನು ಮದ್ವೆ ಹೆಂಗ ಮಾಡಕ್ ಅನ್ನೋದನ್ನ ನಮ್ಮ ಶರಣ ಬಸವ ಮಾಡಿ ತೋರಿಸ್ತಾರ ತಮ್ಮ ಮಗನ ಮದ್ವೆ. ಅವಾಗ ಅದ್ರಂಗನೇ ನೀವೆಲ್ಲ ಮದ್ವೆ ಮಾಡ್ರಿ ಮಕ್ಕಳ ಮದ್ವೆ. ಅದಕ್ಕೆ ನಮ್ಮ ಚುಕ್ಕಿ ಸುಗಪ್ಪನವ್ರು ಅವ್ರ ಮಕ್ಕಳ ಮದುವೆನೂ ಭಾಳ ಚಂದ ಮಾಡಿದ್ರು, ಬಸವ ತತ್ವ ಪ್ರಕಾರ ಮಾಡಿದ್ರು ಅವ್ರು. ಹಿಂಗ ಎಲ್ಲ ಶರಣರು ನಮ್ಮ ಶಾಂತಪ್ಪನವ್ರು ಅವ್ರ ಮಕ್ಕಳ ಮದುವೆ ಮಾಡಿದ್ರು. ಎಲ್ಲರೂ ಇಲ್ಲೇನು ಬಸವ ತತ್ವ ನಿಷ್ಠಾವಂತರದಲ್ಲ, ನಮ್ಮ ಸಿಂಧನೂರು ಬಸವ ಕೇಂದ್ರ, ರಾಯಚೂರು ಬಸವ ಕೇಂದ್ರ ಮಕ್ಕಳ ಮದುವೆನ ಎಲ್ಲ ಬಸವ ತತ್ವ ಪ್ರಕಾರ ಮಾಡಿದ್ರು. ನಮ್ಮ ಶರಣರು ತಮ್ಮ ಮಕ್ಕಳ ಮದುವೆಯನ್ನು ಬಸವ ತತ್ವ ಪ್ರಕಾರ ಮಾಡಿದ್ರು. ಅವರೆಲ್ಲರೂ ಆರಾಮದ್ರು, ದೊಡ್ಡ ದೊಡ್ಡ ಡಾಕ್ಟರ್ ಅದಾರ, ಕೋಟ್ಯಾಧೀಶರು ಅದಾರ. ಏನ್ ಕಡಿಮೆ ಆಗೈತಿ? ಬಸವಣ್ಣ ಎಲ್ಲ ಕೊಡ್ತಾನೆ ನಿಷ್ಠೆಯಿಂದ ಇದ್ರ. ಅದಕ್ಕೆ ನಮ್ಮ ಚಿಲಕರಾಗಿ ತಿಮ್ಮನಗೌಡ್ರ ಮಕ್ಕಳ ಮದುವೆನ ಹಂಗ ಮಾಡಿದ್ರು. ಅದಕ್ಕಾಗಿ ದಯವಿಟ್ಟು ಏನೈತಲ್ಲ, ನೀವು ಈ ವೈದಿಕತೆಗೆ ಹೋಗ್ಲಾರ್ದಂಗ ಶರಣರ ಸಿದ್ಧಾಂತದ ಪ್ರಕಾರ ತಾವೆಲ್ಲ ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಂಡು, ಮತ್ತೆ ಎಲ್ಲರೂ ಪ್ರಸಾದ ಮಾಡಕತ್ತೀರಿ ಮಾಡ್ರಿ. ಆದ್ರ ಯಾರು ಗಂಗಾಳದಾಗ ಒಂದಗಳನ್ನ ಕೆಡಿಸ್ಬೇಡ್ರಿ, ಒಂದಗಳನ್ನ ಚೆಲ್ಲಬೇಡ್ರಿ. ಪ್ರಸಾದ ತೆಳಗೆ ಚೆಲ್ಲಲಾರ್ದಂಗ ತಾವೆಲ್ಲ ಪ್ರಸಾದ ಮಾಡ್ರಿ ಅಂತ ತಮ್ಮ ವಿನಂತಿ ಮಾಡ್ಕೊಂಡು ಈ ಮಾತು ಮುಗಿಸ್ತೀನಿ.